ವಿವರವನ್ನು ತಮಗೆ, ಯಾಕಂದ್ರೆ ಗಂಡ್ಮಕ್ಳಿಗೆ ಹೊರಗೆ ಅಡ್ಡಾಡ್ತಿರ್ತಾರ ಗೊತ್ತಿರ್ತೈತ್ರಿ. ನಮ್ಮ ತಾಯಂದ್ರಿಗೆ ಅಕ್ಕ ತಂಗಿಯರಿಗೆ ಎಷ್ಟೆಷ್ಟು ಅನುದಾನ ಯಾವ ಯಾವ ರಸ್ತೆಗೆ ಬಂತು, ಎಷ್ಟು ಅನುದಾನ ಹಾಕ್ಯಾರ ಅನ್ನೋದು ಕೆಲವೊಂದಿಷ್ಟು ಮನೆಗೆ ತಿಳುವಳಿಕೆ ಇರಂಗಿಲ್ಲ. ಈ ಒಂದು ಕೆಲಸಗಳನ್ನ ನೀವು ನೋಡಿ, ಈ ಒಂದು ಅನುದಾನ ಹಾಕಿರ್ತಕ್ಕಂತಹ ಅನುದಾನವನ್ನು ನೋಡಿ, ಅಭಿವೃದ್ಧಿಯನ್ನ ಇಟ್ಕೊಂಡು, ಇನ್ನೊಂದು ತಕ್ಕಡಿಯಲ್ಲಿ ಅಭಿವೃದ್ಧಿ ಆಗಲಾರದನ್ನ ಇಟ್ಕೊಂಡು, ಎಲ್ಲಿ ಅಭಿವೃದ್ಧಿ ಆಗೈತಿ ಅಲ್ಲಿ ತಾವು ಮತವನ್ನು ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಪ್ರಪ್ರಥಮವಾಗಿ ನರಸಾಪುರ ಟು ಬಾಲಾಬದಾಮಿ ರೋಡ್, ಇಲ್ಲಿ ಮೇನ್ ರೋಡ್. ನಾವು ನೀವೆಲ್ಲರೂ ದಿನ ಕೆಲಸಕ್ಕೆ ಹೋಗುವಂತಹ, ಗದಗ ಬೆಟಗೇರಿಗೆ ಹೋಗುವಂತಹ ಗೋಂಡಿ ಜನಸಂಖ್ಯೆ ಬಹಳ ನಮ್ಮ ಗ್ರಾಮದಲ್ಲಿ. ದಿನಾಲು ತೆಪ್ಪು ದಿಗ್ಬ ರಾತ್ರಿ ಬಂದ್ರ ಗಾಡಿ ಹಾಕೊಂಡು ಬೀಳವೆ ಅವನು. ಇಂಥ ಅವಘಡಗಳು ಸಂಭವಿಸಿತ್ತು. ಈಗ ಆ ರೋಡ್ ನೋಡಿದ್ರ ನೀವು ಬಾಲಾಬದಾಮಿ ರೋಡ್ ಎಡರಿ ಅಂತ ಒಂದು ರೋಡ್ ನರಸಾಪುರ ಟು ಬಾಲಾಬದಾಮಿ ರೋಡ್ಗೆ 2 ಕೋಟಿ 60 ಲಕ್ಷ. ದೊಡ್ಡ ಕಣ್ಣು ಕೊಣ್ಣಾರ್ಕಿ ರಸ್ತೆ, ರೈತರ ಜಮೀನುಗಳಿಗೆ ಏನಾದ್ರೂ ಫಲವತ್ತಾದ ಒಂದು ಏನಾದ್ರೂ ಜಮೀನಿನಲ್ಲಿ ಬೆಳೆದಿರ್ತಕ್ಕಂತಹ ಮಾಲನ್ನು ತರಬೇಕಂದ್ರೆ ದಾರಿ ಇರಲಿಲ್ಲ. ಆ ದೊಡ್ಡ ಕೊಣ್ಣಾರ್ಕಿ ರಸ್ತೆ ಬ್ರಿಡ್ಜ್ ಅಂಡ್ ಬ್ಯಾರೇಜ್ 1 ಕೋಟಿ 72 ಲಕ್ಷ. ಅದೇ ದೊಡ್ಡ ಕೊಣ್ಣಾರ್ಕಿ ಮೆಟ್ಲಿಂಗ್ ಮಾಡ್ಲಿಕ್ಕೆ 24 ಲಕ್ಷ. VR ಹೊಸ್ಮಣಿಯವರು ವೇದಿಕೆ ಮೇಲೆ ಆಗಮಿಸಬೇಕು. ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂತಹ ಬಸವನಗೌಡ ವೀರನಗೌಡ ಪಾಟೀಲ್ ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಈಗಾಗಲೇ ನಮ್ಮ ತಾಯಂದ್ರಾಗಿರ್ತಕ್ಕಂತಹ ನಿಲವ ಶಿವಪ್ಪ ಮುನ್ನೂರು ಇವರು ಆಗಮಿಸಿರುತ್ತಾರೆ. ವಿಜಯಲಕ್ಷ್ಮಿ ಹೊಸ್ಮಣಿಯವರು ಕೂಡ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕಣಿಗನಾಳ ರೋಡ್ ಮೆಟ್ಲಿಂಗು 35 ಲಕ್ಷ. SCTSP ಗ್ರಾಂಟ್ನಲ್ಲಿ 65 ಲಕ್ಷ. CC road ಗಾಯಮನಗುಡಿಯಿಂದ ಕೆರೆಕೊಪ್ಪ 65 ಲಕ್ಷ. ಕೆರೆಯಿಂದ ಹೊರಗಿನ ಬಾವಿಯವರೆಗೆ CC concrete 20 lakh. ಕಡಾಳ ಒಟಾರ, ಇಲ್ಲಿ ಲಕ್ಕಮ್ಮನಗುಡಿ ಕಡೆ ಏನು ಒಟಾರ ಇದೆಯಲ್ಲ ಅದಕ್ಕೆ 5 ಲಕ್ಷ ರೂಪಾಯಿ. ಸಣ್ಣ ಕೊಣ್ಣಾರ್ಕಿ ರಸ್ತೆ 25 ಲಕ್ಷ. ನಾಗಸಮುದ್ರ ಟು ಚಿಕ್ಕೊಪ್ಪ ಜವಳಿಹಳ್ಳ ಬ್ರಿಡ್ಜ್ 10 ಲಕ್ಷ ರೂಪಾಯಿ. ಮೈಲಾರಲಿಂಗೇಶ್ವರ ಶಿಬಾರಗಟ್ಟಿಗೆ 5 ಲಕ್ಷ ರೂಪಾಯಿ. ಇನ್ನು ನಮ್ಮ ಸಿ ಸಿ ಪಾಟೀಲ್ ಸಾಹೇಬರು ಹಲವಾರು ದೇವಸ್ಥಾನಗಳಿಗೆ ಯಾವುದೇ ಒಂದು ಧಾರ್ಮಿಕ ಕೆಲಸಗಳು ಬಂದಾಗ ಆ ಒಂದು ಧಾರ್ಮಿಕ ಕೆಲಸದಲ್ಲಿ ಅಲ್ಲಿ ಕೂಡ ಬಹಳಷ್ಟು ಅನುದಾನವನ್ನ, ದುಡ್ಡನ್ನ ಕೊಟ್ಟಿರುತ್ತಾರೆ. ಅವನ್ನ ಸಣ್ಣ ಸಣ್ಣ ಇದರನ್ನ ಧಾರ್ಮಿಕ ಕೆಲಸಕ್ಕೆ ಕೊಟ್ಟಂತಹ ಅನುದಾನಗಳನ್ನು ಹೇಳಲಾಗದೆ ಇಷ್ಟು ನಮ್ಮ ಗ್ರಾಮದಲ್ಲಿ ಚಿಕ್ಕ ಗ್ರಾಮ ಆದರೂ ಸಹಿತ ಒಂದೇ ಬೂತ್ ಇದ್ರೂ ಸಹಿತ 9 ಕೋಟಿ 70 ಲಕ್ಷ ರೂಪಾಯಿಗಳನ್ನ ನಮ್ಮ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರ ಹಾಕ್ಯಾರಂದ್ರ
ಭಾರತ್ ಮಾತಾ ಕಿ.
ದಯಮಾಡಿ ಆತ್ಮೀಯ ಮತದಾರ ಬಂಧುಗಳೇ, ಬಹಳಷ್ಟು ಜನ ಸೇರಿರುತ್ತೀರಿ. ನಾವು ಹೋದ ಸಲ ನರಗುಂದ ಮತಕ್ಷೇತ್ರದ ನಮ್ಮ ಸಿ ಸಿ ಪಾಟೀಲ್ ಸಾಹೇಬರಿಗೆ 75% ಮತದಾನವನ್ನ ಮಾಡಿದ್ವಿ. ಬಿಜೆಪಿಗೆ, ಭಾರತೀಯ ಜನತಾ ಪಕ್ಷಕ್ಕೆ 75% ಮತ ಹೋಗುವಂಗ ನಾವು ಮಾಡಿದ್ವಿ. ಈ ಸಲ ಇಷ್ಟು ನಮಗ ಅನುದಾನವನ್ನ ಹಾಕ್ಯಾರಂದ್ರ ಇನ್ನು ಕೆಲವೊಂದಿಷ್ಟು ನಿನ್ನೆ ಒಂದಿಷ್ಟು ನಾವು ಮಂಡಲದ ಅಧ್ಯಕ್ಷರು ನಾವು ಗ್ರಾಮದಲ್ಲಿ ಹೋದಾಗ ಇನ್ನೂ ಒಂದು ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳು ಉಳಿದಿರ್ತವೆ. ನಮ್ಮ ತಾಯಂದಿರು ನಮ್ಮ ಒಟ್ಟಾರದಲ್ಲಿ ಕಲ್ಲದವು, ಇನ್ನೂ ಕಾಂಕ್ರೀಟ್ ರಸ್ತೆ ಆಗಿಲ್ಲ ಅಂತ ಹೇಳಿದ್ರು ನಿನ್ನೆ. ಈಗಾಗಲೇ ಅವಾಗಲೇ ಅನುದಾನ ಹಾಕೇವಿ, ಆದ್ರೆ ಕೆಲಸ ಕಾರ್ಯಪ್ರಗತಿಯಲ್ಲಿಲ್ಲ. ಹಾಕಿದ್ರೆ ಅಲ್ಲಿ ಹಾಕೈತಿ. ಈಗ ಒಂದು ಚುನಾವಣೆ ಸಂಬಂಧ ನೀತಿ ಸಂಹಿತೆ ಇರುವುದರಿಂದ ಆ ಕಾರ್ಯಕ್ರಮಗಳನ್ನ ಕಾರ್ಯರೂಪದಲ್ಲಿ ತರಲಾಗಿಲ್ಲ. ಮತದಾರ ಬಂಧುಗಳೇ, ನಾವು ನೀವೆಲ್ಲರೂ ನಮ್ಮ ಭಾರತೀಯ ಜನತಾ ಪಕ್ಷದ ಪೇಜ್ ಪ್ರಮುಖರು, ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು, ಒಟ್ಟಾರೆ ನಮ್ಮ ಗ್ರಾಮದ ಎಲ್ಲ ಸಮಸ್ತ ಹಿರಿಯರು, ಸಮಸ್ತ ಯುವಕರು, ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರ ಪರವಾಗಿ ನಾವು ನೀವೆಲ್ಲರೂ ಬದ್ಧವಾಗಿ ದುಡಿಯೋಣ. ಮತ್ತೊಮ್ಮೆ 2023ನೇ ಇಸ್ವಿಯಲ್ಲಿ ಪೂರ್ಣ ಬಹುಮತದೊಂದಿಗೆ ಬಿಜೆಪಿ ಸರ್ಕಾರ ಬರುವುದು ಗ್ಯಾರಂಟಿ. ಬಿಜೆಪಿ ಸರ್ಕಾರ ಪೂರ್ಣ ಬಹುಮತದೊಂದಿಗೆ ಬರುವುದು ಗ್ಯಾರಂಟಿ. ನಮ್ಮ ಸಾಹೇಬರು ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ರಾಜ್ಯ ನಾಯಕರ ಜೊತೆಗೆ, ಕೇಂದ್ರ ನಾಯಕರ ಜೊತೆಗೆ ನಿಕಟವಾದ ಸಂಪರ್ಕ ಇರುವುದರಿಂದ ಮತ್ತೊಮ್ಮೆ 2023ನೇ ಇಸ್ವಿಗೆ ನಮ್ಮ ಸಿ ಸಿ ಪಾಟೀಲ್ ಸಾಹೇಬರು ಬಂದ್ರ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಆಗುವ ಸ್ಥಾನ ನಮ್ಮ ಸಾಹೇಬರಿಗೆ ಇರುತ್ತದೆ. ನಾವು ಅವ್ರ ಕೈ ಬಲಪಡಿಸ್ಬೇಕಂದ್ರ, ಬಿಜೆಪಿ ಭಾರತೀಯ ಜನತಾ ಪಕ್ಷವನ್ನು ಬಲಪಡಿಸಬೇಕಂದ್ರ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಹಾಕಿಸುವುದರ ಜೊತೆಗೆ ನಾವೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ದುಡಿಯೋಣ. ಎಲ್ಲ ಯುವಕರು, ಎಲ್ಲ ತಾಯಂದ್ರು ಬಹಳಷ್ಟು ಜನ ಕೂಡಿರ್ತೀರಿ. ಇವರ ತಾಯಂದ್ರಲ್ಲಿ ನಾವು ವಿನಂತಿ ಮಾಡಬಹುದೇನಂದ್ರ ಮುಂಜಾನೆ ಎದ್ದು ಕೂಡಲೇ 7 ಗಂಟೆಗೆ ನೀವು ಮತದಾನಕ್ಕೆ ನಿಂತ್ರಿ ಪಾಳ್ಯಾಕ ಗಂಡ್ಮಕ್ಳು ಹಾಕ್ತಾರ.
ದಯಮಾಡಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನಂದ್ರ, ಇಷ್ಟು ಅನುದಾನವನ್ನು ನಮ್ಮ ಸಾಹೇಬರು ಸಿ ಸಿ ಪಾಟೀಲ್ ಸಾಹೇಬರು ನಮ್ಮ ಗ್ರಾಮಕ್ಕೆ ಹಾಕ್ಯಾರ. ಇನ್ನೂ ನಾವು ಹೆಚ್ಚಿನ ಅನುದಾನವನ್ನ ನಮ್ಮ ಸಾಹೇಬರು ಆರಿಸಿ ಬಂದ್ರ ನಾವು ಇನ್ನೂ ಹೆಚ್ಚಿನ ಅನುದಾನವನ್ನ ನಾವು ನೀವೆಲ್ಲರೂ ಇಂಥ ಒಂದು ಕೆಲಸಕ್ಕೆ ನೀವು ಅನುದಾನವನ್ನ ಕೊಡ್ರಿ ಅಂತೇಳಿ ನಾವು ನೀವೆಲ್ಲರೂ ಅವರಲ್ಲಿ ಕೇಳಿಕೊಳ್ಳೋಣ. ಇಷ್ಟು ಹೇಳಿ ಈಗ ನಮ್ಮ ಸಿ ಸಿ ಪಾಟೀಲ್ ಸಾಹೇಬರು ತಮ್ಮಲ್ಲಿ ಬರುವಂತ ವಿಚಾರ ಏನಂದ್ರ, ನಾವು ನೀವೆಲ್ಲರೂ ನಮ್ಮ ಸಿ ಸಿ ಪಾಟೀಲ್ ಸಾಹೇಬರಿಗೆ ನೀವು ಮತವನ್ನ ಹಾಕಿ ಅವರ ಕೆಲಸವನ್ನು ಇಲ್ಲಿ 3 ಎಕರೆ ಜಮೀನನ್ನ, 2 ಎಕರೆ ಜಮೀನನ್ನ ರೈತರಿಗೆ ಗುದಾಮನ್ನಾಗಿ ಅವರ ಒಂದು ಕೊಡುಗೆ ನಮ್ಮ ಗ್ರಾಮಕ್ಕೆ ಇದೆ. ಅವರು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಬಂದಾರಂದ್ರೆ ಇನ್ನೂ ಹೆಚ್ಚಿನ ಬಲ ಬರ್ತೈತಿ. ಅವ್ರಿಗೆ ಕೂಡ ನಾವು ಅನುದಾನವನ್ನ ನಾವು ನೀವೆಲ್ಲರೂ ಋಣಿ ಅಂದ್ರ ತಾವೆಲ್ಲರೂ ದುಡಿದು ಯುವಕರು, ಎಲ್ಲ ಹಿರಿಯರು, ಎಲ್ಲ ತಾಯಂದಿರು, ನಾವು ನೀವೆಲ್ಲರೂ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರಿಗೆ ಮತವನ್ನ ಹಾಕಿ ಆ ಸಿ ಸಿ ಪಾಟೀಲ್ ಸಾಹೇಬರನ್ನ ಕೈ ಬಲಪಡಿಸೋಣ. ಭಾರತೀಯ ಜನತಾ ಪಕ್ಷ ಪೂರ್ಣ ಬಹುಮತದೊಂದಿಗೆ ಬರುವುದು ಗ್ಯಾರಂಟಿ. ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಯಾರು ನಂಬುದಾಗ್ಲಿ. ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್, ಅವು ಗ್ಯಾರಂಟಿ ಕಾರ್ಡು ಈಗಾಗಲೇ ಎಕ್ಸ್ಪೈರ್ಡ್ ಆಗಿವೆ. ಎಕ್ಸೆಪ್ಟ್ 10ನೇ ತಾರೀಕಿನ ಮಟ್ಟ ಅಷ್ಟೇ ಗ್ಯಾರಂಟಿ ಕಾರ್ಡು. ಯಾರು ಗ್ಯಾರಂಟಿ ಕಾರ್ಡ್ ನಿಮ್ಮ ಮನೆಗೆ ಯಾರು ಕೊಟ್ಟಿದ್ರ ಆ ಗ್ಯಾರಂಟಿ ಕಾರ್ಡ್ ನಂಬುವಾರೆ. ನಮ್ಮ ಸಿ ಸಿ ಪಾಟೀಲ್ ಸಾಹೇಬ್ರ ಅನುದಾನವನ್ನ ಹಾಕಿದ್ದು ನೋಡಿ, ಅವರನ್ನ ಇನ್ನೊಮ್ಮೆ ಮತ್ತೊಮ್ಮೆ ನೀವು ಆರಿಸಿತಂದ್ರ ಮತ್ತ ನಮ್ಮ ಗ್ರಾಮ ಇನ್ನೂ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಈಗ ನಾವು ನೀವೆಲ್ಲರೂ. ಈಗ ಶಿವಣ್ಣ ಮುಳುಗುಂದಸಿ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತು ಹೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮಿತ್ತವಾಗಿ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರಿಗೆ ಮತ ಹಾಕಿಸುವ ಮೂಲಕ ನಾವೆಲ್ಲರೂ ನಾಲ್ಕು ಸಮುದ್ರ ಗ್ರಾಮದಲ್ಲಿ ಗಟ್ಟಿಯಾಗಿದ್ದೀವಿ ಅನ್ನೋದಕ್ಕೆ ಈ ಜನಸ್ತೋಮ ಇವತ್ತು ಕಾರಣ ಅಂತಕ್ಕಂಥದ್ದನ್ನ ಈ ಜನಸ್ತೋಮದ ಮಧ್ಯದಲ್ಲಿ ನಾಲ್ಕು ಸಮುದ್ರ ಗ್ರಾಮಕ್ಕೆ ಬಹುಶಃ ಸಿ ಸಿ ಪಾಟೀಲ್ ಸಾಹೇಬರು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ಮಗಳನ್ನ ಈಗಾಗಲೇ ನಮ್ಮ ಸ್ನೇಹಿತರು ಬಹಳ ಚೆನ್ನಾಗಿ ವಿವರಣೆ ಹೇಳಿದ್ದಾರೆ. ಅಂತ ಮಹಾನ್ ನಾಯಕ ಪ್ರಗತಿ ಕೆಲಸದ ಕಡೆ ಗಮನ ಹರಿಸಿ, ಪ್ರಗತಿ ಅಂದ್ರೆ ಏನು ಅನ್ನೋದು ಗಮನ ಹರಿಸಿ ಮಾಡಿರ್ತಕ್ಕಂಥದ್ದು ಇತಿಹಾಸ. ಈ ಭಾಗ ಗ್ರಾಮದ ತಾಯಂದಿರೇ, ಸಹೋದರ ಸಹೋದರಿಯರು, ನನಗೆ ಬಹುಶಃ ಸಿ ಸಿ ಪಾಟೀಲ್ ಸಾಹೇಬರು ನಾಲ್ಕು ಬಂದು ಹೋದ್ಮ್ಯಾಗ ನಾ ಕಳವಿ ಬರ್ಬೇಕಾಗ್ತೈತಿ. ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟೈತಿ. ಹೋಗಿ ನಾನ್ ಬಿದ್ರ ನನ್ನ ಪದೇ ಎಂತ ನಿಶಿಪ್ ಇರ್ತೈತಿ ಅಂತ ತಿಳ್ಕೊಂಡು ನಾನ್ ವಿಚಾರ ಮಾಡಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸಾಹೇಬ್ ಸನ್ಮಾನ್ ಸಿ ಸಿ ಪಾಟೀಲ್ ಸಾಹೇಬ್ರ ಹತ್ರ ಹೋದೆ. ನನಗೆ ಸಿ ಸಿ ಪಾಟೀಲ್ ಸಾಹೇಬ್ರಿಂದ ಸಿಕ್ಕಿರುವ ಗೌರವ ಎಂತದ್ದು ಅಂತಂದ್ರೆ, ಅವರು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾದ್ರೆ ಯಾರು ಕೆಲಸಗಾರದಾರ ಅಭಿವೃದ್ಧಿ ಬಗ್ಗೆ, ಸಿ ಸಿ ಪಾಟೀಲ್ ಸಾಹೇಬ್ರ ಬಗ್ಗೆ ಮತ ನಾವ್ ಯಾಕೆ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಕೇಳಾಕ ಬಂದೀವಿ, ನೀವು ಕೊಡಿಸ್ಬೇಕಂತ ಹೇಳಿ. ಆಯ್ತು, ನೀವು ಬರಾಕತ್ತೀರಿ, ಶಿವಣ್ಣ ಮುಳುಗುಂದಕ್ಕೂ ಯಾಕೆ ಕರ್ಕೊಂಬಂದಿಲ್ಲ ಅಂತ ಕೇಳ. ನಾನು ಅದೇ ಅವ್ರ ಪಾರ್ಟಿಗೆ ಹೋಗಿರ್ತಕ್ಕಂಥವ್. ಅವರು ಸಾಹೇಬ್ರು ಗೊತ್ತೈತೋ ಇಲ್ಲೋ, ಸಾಹೇಬ್ರು ಮರನೇ ದಿವಸ ನನಗೆ ದೊಡ್ಡ ಮಾಲಿ ತಗೊಂಡು, ಗಿಟ್ಟ ತಗೊಂಡು, ಶಾಲ್ ತಗೊಂಡು ಎಲ್ಲಾ APMC ವರ್ತಕರು, ದಲಾಲರು ಇಷ್ಟರು ಬಂದು ನಾನಿದ್ದ ಆಫೀಸ್ನಾಗ ನನಗೆ ದೊಡ್ಡ ಸನ್ಮಾನ ಮಾಡಿದ್ರಲ್ಲ, ಇದರ ಕೃತಜ್ಞತೆ ನಿಮ್ಗೆ ಯಾವ ರೀತಿ ಅರ್ಪಿಸ್ಬೇಕು ನನಗಂಕರ ಅರ್ಥ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ನಿನ್ನೆ ದಿವಸ ಗದಗಿಗೆ CM ಸಾಹೇಬರು ಭೇಟಿ ಕೊಟ್ರು, ಶಿವಣ್ಣ ಮುಳುಗುಂದಕ್ಕೂ ಕರೆಸಿದ್ರು. ಅವರ ಆಶೀರ್ವಾದ ಚರ್ಚೆ ಮಾಡುವಂತ ಅವಕಾಶ ಸಿಕ್ತಲ್ಲ, ಅದು ಈ ಬಿಜೆಪಿ ಪಕ್ಷದಲ್ಲಿ ಐತಿ ಅನ್ನೋದಕ್ಕ ಇವತ್ತು ನನಗೆ ಇಂಥ ಒಂದು ಅತ್ಯಂತ ಗೌರವ ಸಿಗ್ತಕ್ಕಂಥ ಪಕ್ಷ ಯಾವ್ದಾದ್ರು ಅದು ಬಿಜೆಪಿ ಪಕ್ಷ. ನನ್ನ ಸ್ನೇಹಿತ ಹೇಳ್ತಾ ಇದ್ದ, ಕಳೆದ ಸಲ 75% ಓಟು ಸಿ ಸಿ ಪಾಟೀಲ್ ಬಿದ್ದು, ಇನ್ನು 25% ಬೇರೆ ಪಕ್ಷಕ್ಕೆ ಹೋಗಿದಾವ. ಈ ಸಲ ನನಗನ್ಸ ಮಟ್ಟಿಗೆ 90%, ಯಾಕಂದ್ರೆ ಸುಮ್ಮನೆ 100% ಸಿಗ್ತಾವ ಅಂತ ಅನ್ನಕ್ ಹೋಗುದಿಲ್ಲ. ಇರ್ತಾರ, ನಮ್ಗೆ ಆಗೋರು ಇರ್ತಾರ, ಆಗ್ಲಾರ್ದವ್ರು ಇರ್ತಾರ. ಆದ್ರೆ 90% ಓಟ್ ನಾವ್ ಯಾಕೆ ಕೊಡ್ಬೇಕು? ಎಲ್ಲಾ ಸಂಜೆ ಆತಂದ್ರೆ ನೀವು ಅಲ್ಲೇ ಇರ್ಬೇಕು ಪೆಟ್ಗೆರೆಗ, ಅಲ್ಲಿ ಅಲ್ಲೇ ಇಲ್ಲಿ ಇಲ್ಲೇ. ಇವತ್ತ ನಿಮ್ ಊರಿಗೆ ಬರ್ಬೇಕಾದ್ರೆ, ನಾ ಮನೆ ಬಿಟ್ಟು ಬರ್ಬೇಕಾದ್ರೆ 3 ನಿಮಿಷದಾಗ ನಿಮ್ ಊರಾಗದಿಲ್ಲ. ನ್ಯಾಷನಲ್ ಹೈವೇನು ಅದು ಎಡ ಆಗಿರ್ಬೋದು, ಅಂತ ಸುಂದರವಾಗಿರ್ತಕ್ಕಂಥ ರಸ್ತೆ ಕೊಡೆಗೆ ನೀವು ನಾವು ದಿನ ರೋಡ್ನಲ್ಲಿ ಇವತ್ತು ಅಡ್ಡಾಡ್ತಕ್ಕಂಥ ಸನ್ನಿವೇಶವನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತು ಅದ್ರಲ್ಲಿಂದ ಈ ಊರು ಅಭಿವೃದ್ಧಿ ಅಂದ್ರೆ ಏನು, ಈ ಊರು ಅಂದ್ರೆ ಏನು, ನಮಗ ನಾವು 5 ನಿಮಿಷನಾಗ ಗದಗ ಬೆಟಗೇರಿಗೆ ಹೋಗಿ ಮುಟ್ತೀವಿ ಅಂತಕ್ಕಂಥ ಒಂದು ವ್ಯವಸ್ಥೆ ಏನಾದ್ರು ಕಲ್ಪಿಸಿಕೊಟ್ಟಿದ್ರೆ ಅದು ಸಿ ಸಿ ಪಾಟೀಲ್ ಸಾಹೇಬ್ರು ಅಂತಕ್ಕಂಥದ್ದನ್ನ ನಾವು ನೀವು ಯಾರು ಮರಿತಕ್ಕದ್ದಲ್ಲ. ಹಾಗಾಗಿ ಇದು ಒಂದೇ ಗ್ರಾಮ ಅಲ್ಲ, ನಾನು ಬಹಳ ಗ್ರಾಮ ಅವರ ಕ್ಷೇತ್ರದ ಎಲ್ಲಾ ಗ್ರಾಮಗಳಿಗೆ ಬಹಳ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಬೇಕಾದ ಗ್ರಾಮಕ್ಕೆ ಹೋಗ್ರಿ ನೀವು. ಮೊದ್ಲೇದ್ದು ಊರಿನ ಮಧ್ಯದೊಳಗೆ CC ರಸ್ತೆ, ಆಮ್ಯಾಗ ಎಷ್ಟು ಸಾಧ್ಯಕ್ಕೆ ಅಷ್ಟು ಡಾಂಬರ್ ರಸ್ತೆ. ನಿಮಗೆ ಗ್ರಾಮದೊಳಗ ಬಹುಶಃ ಕುಡಿ ನೀರಿಗೆ ದಿವಸಕ್ಕೆ 2 ಹೊತ್ತು ನೀರು ಕೊಡ್ತಾರೆ. ನಮ್ಮ ಊರಾಗ 20 ದಿವಸಕ್ಕೊಂದ್ಸಲ ನೀರು ಬರಾಕತೈತಿ ಬೆಟಗೆರೆಯಾಗ, ಅದು ಸಣ್ಣಗೆ ಬರ್ತಾ. ನಿಮಗೆ ಸಿಕ್ಕಿರ್ತಕ್ಕಂಥ ಶಾಸಕರು ಸಚಿವರು ಎಂತವ್ರು ಅದಾರ ಅನ್ನೋದ್ ಬಗ್ಗೆ ನೀವು ಅವಲೋಕನ ಮಾಡ್ರಿ. ಯಾಕಂದ್ರೆ ಒಂದು ಕಾಲಿತ್ತು ಕೊಡಪಾನ ಹೊತ್ಕೊಂಡು ನಾವು ಊರ ಆಚೆ ಹೋಗಿ ಎಲ್ಲೋ ಒಂದು ಬೋರ್ ಹಾಕಿದ್ರೆ ಅಥವಾ ಯಾವ್ದೋ ಒಂದು ಬಾವಿಯಿಂದ ನೀರು ಹೊತ್ಕೊಂಡ್ ಬರ್ಬೇಕಾದ್ರೆ ಅದೇ ಒಂದು ದೊಡ್ಡ ಉದ್ಯೋಗ. ಅದನ್ನ ಮುಗಿಸಿ ನಾವು ಹೊಲಕ್ಕ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಮ್ಗೊಂದು ಅರ್ಧ ಒಪ್ಪತ್ತು ಅದಕ್ಕೆ ಕಳೀತಿದ್ವಿ. ಇವತ್ತು ಅಂತ ಪರಿಸ್ಥಿತಿ ಇಲ್ಲ. ಆದ್ರ ಏನ್ ಬೇಕು, ನಮ್ಮ ಸ್ನೇಹಿತ ಈಗೆಲ್ಲ ಯಾದಿ ಮಾಡಿ ಹೇಳೋಣ, ಅದನ್ನ ನಾವು ಬಹುಶಃ 4 ನಂಬರ್ದವರು ನಾವು ಸ್ವತಂತ್ರ ಸಿಕ್ಕ ನಂತರ ಹಳ್ಳ್ಯಾಗ ಅಭಿವೃದ್ಧಿ ಆಕೈತೆ ಅನ್ನೋದು ತೋರಿಸ್ಕೊಟ್ಟಿದ್ರ ಅದು ಸನ್ಮಾನ್ಯ ಸಿ ಸಿ ಪಾಟೀಲ್ ಅವರು. ಅದು ಬರೇ ಒಂದ ನಾಲ್ಕು ಗ್ರಾಮಕ್ಕೆ ಅವ್ರು ಮಾಡ್ಲಿಲ್ಲ, ಇಡೀ ಅವರ ಕ್ಷೇತ್ರದ ಎಲ್ಲಾ ಗ್ರಾಮಕ್ಕೂ. ಮೊನ್ನೆ ನನಗೆ ಊರುಗಳ ಕಿರಿಟಿಗೆರೆ ಕರ್ಕೊಂಡು ಹೋದ್ರು. ಕಿರಿಟಿಗೆರೆಯಾಗ ಅಲ್ಲಿ ಆ ದೇವಸ್ಥಾನ ಮುಂದೆ ಬಹುಶಃ ಎಷ್ಟು ಅಗಲ ಮಾಡಿ 100-120 ಫೂಟ್ ಅಗಲ ಕಾಂಕ್ರೀಟ್ ರೋಡ್. ಒಂದು ಇಂಚು ಎಲ್ಲಿ ಅಲ್ಲಿ ಹುಡುಕಿದ್ರ ಮಣ್ಣು ಸಿಗ್ಲಾರಂತ ರಸ್ತೆ. ಊರುಗಳಿಂದ ಕಿರಿಟಿಗೆರೆಗೆ ಹೋಗ್ಬೇಕಾದ್ರೆ ಎಂತ ಸುಂದರವಾಗಿರ್ತಕ್ಕಂಥ ಕಾಂಕ್ರೀಟ್ ರೋಡ್ ಅಂತಂದ್ರೆ ಅದನ್ನ ಆ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಎಂತ ಪುಣ್ಯವಂತರು ಅಂತಕ್ಕಂಥದ್ದನ್ನ ನಾವ್ ಇವತ್ತು ವಿಚಾರ ಮಾಡ್ಬೇಕಾಗತ್ತ. ಅಂತ ಮಹಾನ್ ನಾಯಕರು ನಾವು ನೀವು ಪಡೆದುಕೊಂಡಿದೀವಿ. ನಾನು ಬಹುಶಃ ಸಿ ಸಿ ಪಾಟೀಲ್ ಸಾಹೇಬರು ಇಲ್ಲಿ ಬರ್ತಿದ್ರೆ ಬೇಕಾದ್ರೆ ಕೇಳಿ ಸಾಹೇಬ್ರೆ, ನಾನು ಒಂದು ದಿವಸ ನಿಮ್ಮ ಅಭಿಮಾನಿ ಅವತ್ತನ, ಆದ್ರೆ ನನ್ನ ಪಕ್ಷ ಬೇರೆ ನಿಮ್ ಜೊತೆ ಬರಕ್ಕಾಗಿಲ್ಲ. ನಾ ಒಂದ್ ದಿವಸನು ಯಾವ ಸಾಹೇಬ್ರ ಹತ್ರ ಬಂದು ನಾಲ್ಕಂದ್ರೆ ಯಾವ ಹತ್ರ ಟಿಕೆಟ್ ಕೇಳಿ ಅವ್ರ ಓಟ್ ಕೇಳಿ ಕೇಳಿ ಸರ್. ಯಾಕಂದ್ರೆ ನೀವು ಇನ್ನೂ ಹೆಚ್ಚು ಗಟ್ಟಿ ಆಗ್ಲಿಕ್ಕೆ ಬಹಳ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ಲಿಕ್ಕೆ ಇವತ್ತು ಒಂದು ಅವಕಾಶ ನಮಗೆ ಕೂಡಿ ಬಂದಿದೆ. ಅದಕ್ಕಾಗಿ ನಾಲ್ಕು ಗ್ರಾಮದಿಂದ 90% ಓಟು ನಾವು ಅವ್ರಿಗೆ ಕೊಡ್ತೇವೆ ಅಂತಕ್ಕಂಥದ್ದು ದಯವಿಟ್ಟು ನೀವೆಲ್ಲರ ಕೈ ಎತ್ತುವ ಮೂಲಕ ಅವ್ರನ್ನ ಅವ್ರ ಶಕ್ತಿ ತುಂಬೋಣ ಅಂತೇಳಿ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರಿಗೆ ಕಮಲದ ಗುರುತಿಗೆ ಬಂಧುಗಳೇ, ಇವತ್ತು ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಅದರಲ್ಲಿ ಏನಾದ್ರೂ ಪಾತ್ರಧಾರಿಗಾರರು ಯಾರಾಗಿದ್ರೆ ಅವ್ರು ಮುಂದಿನ ಜನ್ಮದೊಳಗೆ ಸಿ ಸಿ ಪಾಟೀಲ್ ಸಾಹೇಬರು ಆಗಿರ್ತಾರೆ. ನಾನು ಅವ್ರಿಗೆ ಅದು ಇದು ಅನ್ನೋದಿಲ್ಲ, ಯಾಕಂದ್ರೆ ಅವ್ರು ಒಳ್ಳೆ ಭವಿಷ್ಯ ಅಂಕಾರ ಐತಿ ಮುಂದಿನ ಜನ್ಮದೊಳಗೆ. ಆ ಭವಿಷ್ಯದ ಮೂಲಕ ಬಿಜೆಪಿ ಪಕ್ಷ ಬಹುಶಃ ಸರ್ಕಾರ ಆಡಳಿತ ಮಾಡೋದು ನಿಶ್ಚಿತ. ಅದರಲ್ಲಿ ಪ್ರಭಾವಿ ಸಚಿವರಾಗಿರ್ತಾರೆ ಸನ್ಮಾನ್ಯ ಸಿ ಸಿ ಪಾಟೀಲ್ರು. ಅವರು ಪ್ರಭಾವಿ ಸಚಿವರಾದ್ರ ನಾವು ನೀವೆಲ್ಲರೂ ಮತ್ತೆ ಮಂತ್ರಿ ಆದಂಗ. ನಮ್ಮ ಊರವರು, ನಮ್ಮ ಕ್ಷೇತ್ರದವರು ಅವರು ಇಂಥ ಒಂದು ದೊಡ್ಡ ದೊಡ್ಡ ಸ್ಥಾನದೊಳಗ ಅದಾರಂದ್ರ ನಮಗ್ ಬಹಳ ಹೆಮ್ಮೆ ಆಗಿರ್ತೈತಿ. ಮುಂದಿನ ದಿನಮಾನದೊಳಗ ನಮ್ಮ ಕ್ಷೇತ್ರ ಈ ರಾಜ್ಯಕ್ಕೆ ಮಾದರಿ ಆಗುವಂಗ ಇನ್ನೂ ಮಾಡಿ ತೋರಿಸ್ತಾರ, ನಾವ್ ಕೇಳಾರ್ದ ಮಾಡ್ತಾರ ಅಂತಕ್ಕಂಥ ಮಾತನ್ನು ಹೇಳಿ ಮುಂದಿನ ದಿನಮಾನದೊಳಗ ಸಾಹೇಬ್ರಲ್ಲಿ ನಾನು ಬಹಳ ಸಲ ವಿನಂತಿ ಮಾಡ್ಕೊಂಡೆ. ಇಲ್ಲೇ ಸಾಹೇಬ್ರೆ 2 ಎಕರೆ ಒಂದು ಸಣ್ಣ ಸಂದರ್ಭ ಮಾಡೀನಿ. ಈ ಊರಿಗೆ ಈ ಕುಂಡ್ರಕ್ಕೆ ಜಾಗ ಕಾರ್ಯಕ್ರಮ ಮಾಡಿದ್ರ ಬಹಳ ಒಳ್ಳೆ ಸೂಕ್ತವಾಗಿರ್ತಕ್ಕಂಥ ಸ್ಥಳ ಐತಿ. ಅದನ್ನ ನಿಮ್ ಗಮನದಾಗಿರ್ಲಿ ಅನ್ನೋದು ನಂದೊಂದು ಬೇಡಿಕೆ ಬಂದಾಗ. ಅದಕ್ಕಾಗಿ ಬಂಧುಗಳೇ, ನಾವು ನೀವು ಸೇರಿ ದಯವಿಟ್ಟು ಬರ್ತಕ್ಕಂಥ 10ನೇ ತಾರೀಕಿಗೆ ಬಹಳ ಬಹುಮತದ ಅಂತರದ ಮೇಲೆ ಅವ್ರನ್ನ ನಾಲ್ಕು ಸಂಬರದೊಳಗ ಪೆಟ್ಟಿಗೆ ಹೊಡೆದ್ ಬಿಟ್ಲೆ ನಮ್ಮ ಸಾಹೇಬ್ರು ಎಷ್ಟು ಖುಷಿ ಆಗ್ಬೇಕಲ್ಲ. ಬಹುಶಃ ಅವ್ರ ಕ್ಷೇತ್ರದಾಗ ಯಾವ ಹಳ್ಳ್ಯಾಗ ಹೈಯೆಸ್ಟ್ ಲೀಡ್ ಐತಪ್ಪ ಅಂದ್ರ ಅದು ನಾಲ್ಕು ಸಂಬರದಾಗ ಐತಿ ಅಂತ ಹೇಳಿ ತೋರಿಸ್ಕೊಡೋಣ ಅಂತ ಹೇಳಿ ನಮ್ಮ ಏನಾದ್ರೂ ಅಳಿದ ಸೇವೆ ಇದ್ರ ದಯವಿಟ್ಟು ನಮ್ಮೆಲ್ಲ ಸ್ನೇಹಿತರು ದಯವಿಟ್ಟು ನನ್ನ ನೋಡಿ ಕರೀರಿ.
ನರಸಾಪುರದಾಗೂ ನಾವು ಬಂದ್ ಮಾಡೇ ತೋರಿಸ್ತೀವಿ. ಅದಕ್ಕ ನಾಗಸಮುದ್ರಾಗೂ ನಿಮ್ಮಂತ ಯೂನಿಟಿ ಗೌರವ ಐತಿ. ಆದ್ರೆ ಏನೇನು ಒಟ್ಟು ಒಂದು ವಿಚಾರ, ಅವ್ರದ್ದು ಒಂದು ವಿಚಾರ ಬೇರೆ ಇರ್ತೈತಿ, ಇರ್ಲಿ, ಅವ್ರ ಹೆಸರು ಹೇಳೋದು ಬೇಡ. ಆದ್ರ ಎಲ್ಲಾರು ನಾವು ಸೇರಿ ಇಷ್ಟು ದೊಡ್ಡ ಸಂಖ್ಯೆ ಒಳಗ ನಾವು ಇಲೆಕ್ಷನ್ ಮಾಡಿದ್ದಾದ್ರ ನಮ್ಮ ಊರೊಳಗ ಒಂದ್ ಸೈಡ್ ಎಲೆಕ್ಷನ್ ಆಗ್ತೈತಿ, ಅದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಾವು ಇಡೀ ಕ್ಷೇತ್ರದೊಳಗ ನಾಗಸಂದ್ರ ಹೆಚ್ಚು ಮಾಡಿ ತೋರಿಸ್ತೀವಿ ಅಂತಕ್ಕಂತ.
ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರು ಹಾಕಿದ್ರು. ಕಂಟಿ ಕಾವಲುಗಳನ್ನ ಕಡಿದು ಅದಕ್ಕೆ ಆ ಒಂದು ಏನು 2 ಎಕರೆ ಜಮೀನನ್ನ ಶಿವಣ್ಣ ಮುಳುಗುಂದವರ ಕೊಡುಗೆ ಇತ್ತು, ಅದಕ್ಕೆ 6 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನಮ್ಮ ಸಿ ಸಿ ಪಾಟೀಲ್ ಸಾಹೇಬರು ಹಾಕಿದ್ದಾರೆ. ಈಗ ನಾವು ನೀವೆಲ್ಲರೂ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರ ಹಿತನುಡಿಗಳನ್ನ.
ಜನತಾ ಪಕ್ಷದ ಅಭ್ಯರ್ಥಿಯಾದ ನನ್ನ ಪರವಾಗಿ ನಡೀತಿರ್ತಕ್ಕಂಥ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗಿಯಾದಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಆತ್ಮೀಯ ಸ್ನೇಹಿತರಾದಂಥ ಶಿವಣ್ಣ ಮುಳಗುಂದ್ರವರೇ, ಅತಿ ದೊಡ್ಡ ಪ್ರಮಾಣದ ಸಂಖ್ಯೆಯಲ್ಲಿ ಸೇರಿದಂಥ ತಾಯಂದಿರೇ, ಸಹೋದರರೇ, ಗುರು ಹಿರಿಯರೇ, ಈಗಾಗಲೇ ನಾಗಸಮುದ್ರದಲ್ಲಿ ನಾನು ಮಾಡಿದಂಥ 2018ರ ಚುನಾವಣೆಯಲ್ಲಿ ತಮ್ಮ ಆಶೀರ್ವಾದವನ್ನು ಪಡ್ಕೊಂಡು ಶಾಸಕನಾದ ನಂತರ ಪ್ರಾರಂಭದ ದಿನಗಳಲ್ಲಿ ನಾವು ಬಹಳ ಕಷ್ಟವನ್ನು ಎದುರಿಸಬೇಕಾಗಿ ಬಂತು. ಒಂದು ಪ್ರಾರಂಭದಲ್ಲಿ ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷ ಕೂಡಿಕೊಂಡು ಸರ್ಕಾರ ಮಾಡಿದ್ವು. ಒಂದು 13-12 ತಿಂಗಳು ಅದ್ರಾಗ ಹಾಳಾತು. ಆ ಸರ್ಕಾರ ಬಿದ್ದ ನಂತರ ನಮ್ಮ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ರಚನೆ ಮಾಡಿದ ನಂತರ ಭೀಕರವಾದಂತ ಪ್ರವಾಹ ನಮ್ಮನ್ನು ಕಾಡ್ತು. ಆ ಪ್ರವಾಹ ಮುಗಿದು ಆಡಳಿತ ಮಾಡ್ಬೇಕನ್ನೋದ್ರೊಳಗ ಇಡೀ ಜಗತ್ತನ್ನೇ ಕಾಡಿದಂತ ಕರೋನಾ ಎಂಬ ಮಹಾಮಾರಿಯನ್ನ ನಾವು ಎದುರಿಸಬೇಕಾದ. ಹೀಗಾಗಿ 2018ರ ಚುನಾವಣೆ ಮುಗಿದ ನಂತರ ಒಂದು 2-2.5 ವರ್ಷ ನಾವು ಮನೆ ಬಿಟ್ಟು ಹೊರಗೆ ಬರಲ್ಲಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ತದನಂತರ ಯಡಿಯೂರಪ್ಪ ನೇತೃತ್ವದಲ್ಲಿ ಸರ್ಕಾರ ರಚನೆ ಆದ ಮೇಲೆ ಕರೋನಾ ಹಿಮ್ಮೆಟ್ಟಿಸಿದ ಮೇಲೆ ನಾವು ನಮ್ಮ ಅಭಿವೃದ್ಧಿ ಕೆಲಸಗಳನ್ನ ಭರದಿಂದ ಮಾಡಕತ್ತೀವಿ. ನಂತರ ಮುಖ್ಯಮಂತ್ರಿಗಳ ಬದಲಾವಣೆ ಆದ ಸಂದರ್ಭದಲ್ಲಿ ಸನ್ಮಾನ್ಯ 20-25 ವರ್ಷದ ಹಳೆಯ ಸ್ನೇಹಿತ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಾದ ಮೇಲೆ ಪ್ರತಿಷ್ಠಿತವಾದಂತಹ ಲೋಕೋಪಯೋಗಿ ಇಲಾಖೆಯನ್ನ ನನಗೆ ಕೊಟ್ಟರು. ನಾನು ರಾತ್ರಿ ಮಕ್ಕೊಂಡಿದ್ದೆ, ಡೆಲ್ಲಿಯಿಂದ ಬಸವರಾಜ ಬೊಮ್ಮಾಯಿ ಸಾಹೇಬರು ಫೋನ್ ಮಾಡಿದ್ರು, ಇನ್ನೂ ಖಾತೆ ಹಂಚಿಕೆ ಆಗಿದ್ದಿಲ್ಲ. ರಾತ್ರಿ 2:20 ಸುಮಾರಿಗೆ ನೂತನ ಲೋಕೋಪಯೋಗಿ ಸಚಿವರಿಗೆ ಅಭಿನಂದನೆಗಳು ಅಂತ ರಾತ್ರಿ 2:30ಗೆ ಹೇಳಿದ್ರು. ಹಾ ಬಸಣ್ಣ ಅಂದ್ಬಿಟ್ಟೆ ನಾವು ಒಮ್ಮಲಿಗೆ. ಹಳೆ ಗೆಳೆತನದ ಹಳೆ ನೆನಪು, ನಾನ ಮಾತಾಡ್ತೇನೋ ಸಿ ಅನುಕೂಲ, ಹಾ ಸರ್ ಅಂತ. ಲೋಕೋಪಯೋಗಿ ಖಾತೆ ಅನುಕೂಲ ಆದ್ಮೇಲೆ 2:20 ಆಗಿತ್ತು. ಅಷ್ಟರೊಳಗ ಮತ್ತೆ ಬೆಳತನಕ ನಿದ್ದೆನ ಹತ್ತಲಿಲ್ಲ.
ಮುಂಜಾನೆಯಿಂದ ಜಳಕ ಮಾಡಿ ನಮ್ಮ ಆಫೀಸರ್ಸ್ ಎಲ್ಲ ಕರ್ಕೊಂಡು ಒಂದು ಕ್ಷಣ ವಿಚಾರ ಮಾಡಿ, ರಾಜ್ಯದಲ್ಲಿ ಒಳ್ಳೆಯ ಹೆಸರು ಮಾಡಲಿಕ್ಕೆ, ಜಿಲ್ಲೆಯನ್ನ ಅಭಿವೃದ್ಧಿ ಮಾಡಲಿಕ್ಕೆ, ಮತಕ್ಷೇತ್ರವನ್ನ ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸಲಿಕ್ಕೆ ಇದಕ್ಕಿಂತ ಸುವರ್ಣ ಅವಕಾಶ ನನಗೆ ಮತ್ತೊಂದು ಸಿಗುವುದಿಲ್ಲ ಅಂತ ತಿಳ್ಕೊಂಡು, ಒಂದ್ ಕಡೆ ಹಳೆಯ ಸ್ನೇಹಿತ ಈ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ದೊರೆ, ಒಂದ್ ಕಡೆ 20,000 ಕೋಟಿ ರೂಪಾಯಿ ಅನುದಾನ ಇರ್ತಕ್ಕಂಥ ಲೋಕೋಪಯೋಗಿ ಇಲಾಖೆ, ಇಂಥ ಒಂದು ಅವಕಾಶ ಸಿಕ್ಕಾಗ ನನ್ನ ಮತಕ್ಷೇತ್ರವನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕಂತ ತಿಳ್ಕೊಂಡು ಸುಮಾರು 2,000 ಕೋಟಿ ರೂಪಾಯಿಗಳ ಅನುದಾನವನ್ನು ತಂದು ನನ್ನ ನರಗುಂದ ಮತಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದೆ. ಆ 2,000 ಕೋಟಿ ರೂಪಾಯಿದೊಳಗೆ ಸುಮಾರು 10 ಕೋಟಿ ರೂಪಾಯಿ ಅನುದಾನವನ್ನ ನಿಮ್ಮ ನಾಗಸಮುದ್ರದಂತ ಸಣ್ಣ ಗ್ರಾಮಕ್ಕೆ ಕೊಟ್ಟೇನಿ ಅನ್ನುವಂಥ ತೃಪ್ತಿ ನನಗೆ. ತಾವು ಹಾಕಿದ ಮತದಾನ ಪರ್ಸೆಂಟೇಜ್ ನನಗೆ ಆಶೀರ್ವಾದ ಮಾಡಿದ್ದು ಇನ್ನೂ ನನ್ನ ಕಣ್ಮುಂದೆ ಐತಿ. ಅವಕಾಶ ಬಂದಾಗ, ಅಧಿಕಾರ ಸಿಕ್ಕಾಗ ಆ ಮತದಾರರ ಋಣವನ್ನು ತೀರಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾ ಮಾಡೇನಿ ಅನ್ನುವಂಥ ಮಾತನ್ನು ತಮಗೆ ತಿಳಿಸ್ತಾ, ಬಂಧುಗಳೇ, ಬಹುತೇಕ ನರಗುಂದ ಮತಕ್ಷೇತ್ರ ಅಭಿವೃದ್ಧಿ ಅಂತ ದಾಪುಗಾಲು ಹಾಕಿದೆ. ಇನ್ನು ಅಲ್ಪ ಸ್ವಲ್ಪ ಕಾಮಗಾರಿಗಳು ಉಳಿದಾವು, ಅದನ್ನು ಮುಗಿಸ್ಲಿಕ್ಕೆ ನಿಮ್ಮ ಆಶೀರ್ವಾದ ಬೇಕು. ಆ ಆಶೀರ್ವಾದವನ್ನು ಕೇಳಲಿಕ್ಕೆ ತಮ್ಮ ಗ್ರಾಮಕ್ಕೆ ಬಂದೇನೆ. ನಾಳೆ 10ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ನನ್ನ ಗುರುತಾದ ಕಮಲ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ದಲ್ಲಿ 1ನೇ ನಂಬರ್ ನನ್ನ ಹೆಸರೈತಿ. ಕಮಲದ ಗುರುತಿನ ಮುಂದೆ ನೀಲಿ ಬಟನ್ ಒತ್ತುವುದರ ಮುಖಾಂತರ ತಾವು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತ, ನಮ್ಮ ಸರ್ಕಾರ ಪ್ರಾರಂಭದಲ್ಲಿ ಬಡ ಕುಟುಂಬದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಉಜ್ವಲ ಯೋಜನೆಯನ್ನು ಕೊಟ್ಟಿವಿ, ಮನೆ ಮನೆಗೆ ನೀರನ್ನು ಕೊಟ್ಟಿದ್ದೇವೆ, ರೈತರ ಖಾತೆಗೆ 10,000 ರೂಪಾಯಿಗಳು ಹಾಕೋದ್ರ ಮುಖಾಂತರ ರೈತ ಸಮ್ಮಾನ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ. ಬಸವರಾಜ ಬೊಮ್ಮಾಯಿ ಅವರು ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಟ್ಟು ರೈತರ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು ಅನ್ನೋದಕ್ಕೆ ಸ್ಕಾಲರ್ಶಿಪ್ ಅನ್ನು ಕೊಡುವಂತ ಯೋಜನೆ ಅಂತಂದಾರ. ಡಿಸೈನ್ ಸಬ್ಸಿಡಿಯಾಗಿ ಒಂದು ಖಾತೆಗೆ 1250 ರೂಪಾಯಿಗಳನ್ನ ನಾವು ನಿಮ್ಮ ಖಾತೆಗೆ ಹಾಕುವಂತ ಕೆಲಸವನ್ನು ಮಾಡಿ ನಮ್ಮ ಸರ್ಕಾರ ರೈತರ ಪರವಾದಂತ ಸರ್ಕಾರ ಅನ್ನೋದನ್ನ ಸಾಬೀತು ಮಾಡಿದೆ. ಎ.ಜೆ. ನಾಗಭೂಷಣ್ ಆಯೋಗ ವರದಿಯನ್ನು ಕೊಟ್ಟಿತ್ತು, ದಲಿತರಿಗೆ ರಿಸರ್ವೇಶನ್ ಕೊಡ್ಬೇಕಂತೇಳಿ. ಸುಮಾರು 30 ವರ್ಷಗಳ ಹೋರಾಟ ಇತ್ತು ದಲಿತ ಸಮುದಾಯದ. ಆದ್ರೆ ಕಾಂಗ್ರೆಸ್ ಸರ್ಕಾರ ಆ ನಾಗಮೋಹನ್ ವರದಿಯನ್ನ ಶವಪೆಟ್ಟಿಗೆಯಲ್ಲಿ ಇಟ್ಟು ಹೂತು ಬಿಟ್ಟಿತ್ತು. ನಮ್ಮ ಬೊಮ್ಮಾಯಿ ಸರ್ಕಾರ ಅದನ್ನು ತೆಗೆದ ದಲಿತ ಎಡಗೈ ಸಮುದಾಯಕ್ಕೆ 6%, ದಲಿತ ಬಲಗೈ ಸಮುದಾಯಕ್ಕೆ